ಬೆಳಗಿನ ಶುಭೋದಯ. ಭಾವ ತೀರ ಯಾನ. ಲೇಖಕರ ಹೆಸರು ಎ ಆರ್ ಮಣಿಕಾಂತ್. ಬೆಲೆ ನೂರ ಮೂವತ್ತು ರು. ಬದುಕಿನ ನಾವೆಗೆ ಸಾವಿರ ಬಣ್ಣ ಎನ್ನುವಂತೆ ಇದರಲ್ಲಿ ಒಟ್ಟು ಮೂವತ್ತು ಕಥೆಗಳಿವೆ. ಇದರಲ್ಲಿನ ಕಥೆಗಳು ಒಂದಕ್ಕೊಂದು ಒಂದು ಸುಂದರವಾಗಿದೆ. ಬದುಕಿನ ವಾಸ್ತವವನ್ನು ಇದು ತೆರೆದಿಟ್ಟಿದೆ. ಈ ಲೋಕದಲ್ಲಿ ಅಸಂಭವ ಅನ್ನುವುದು ಕೇವಲ ಮಾತಿನಲ್ಲಿ ಮಾತ್ರ ಬರುವಂಥದ್ದು, ಕೃತಿಯಲ್ಲಲ್ಲ. ಭಾವ ತೀರ ಯಾನದಲ್ಲಿನ ಆರನೇ ಕಥೆಯಾದ ಎಂಟು ಮಂದಿಯು ಒಮ್ಮೆಗೆ ಗುರಿ ಮುಟ್ಟಿದರು ಎನ್ನುವ ಕತೆ ನನ್ನ ಮನ ತಟ್ಟಿತು. ಇದು ನಡೆದದ್ದು ಹೈದರಾಬಾದಿನಲ್ಲಿ. ಅದೊಂದು ಜಿಲ್ಲಾ ಮಟ್ಟದ ಕ್ರೀಡಾಕೂಟ. ವಿಶೇಷವೇನೆಂದರೆ ಅದರಲ್ಲಿ ಭಾಗವಹಿಸಿದವರೆಲ್ಲರೂ ಅಂಗವಿಕಲರು. ದೈಹಿಕ ಶಿಕ್ಷಕರು ರೆಡಿ ಒನ್ ಟೂ ತ್ರೀ ಎಂದ ತಕ್ಷಣ ಎಲ್ಲ ಮಕ್ಕಳು ಉತ್ಸಾಹದಿಂದ ಓಡಲು ಶುರು ಮಾಡಿದರು. ಪೋಷಕರು ನೆರೆದವರು ಓಡು ಓಡು ಎಂದು ಮಕ್ಕಳನ್ನು ಹುರಿದುಂಬಿಸುತ್ತಿದ್ದರು. ಅಷ್ಟರಲ್ಲಿ ಓರುಗಲು ಹಿಡಿದ ಮಗು ಆಯತಪ್ಪಿ ಬಿದ್ದು ಜೋರಾಗಿ ನೋವಿನಿಂದ ಅಳತೊಡಗಿದಳು. ಉಳಿದ ಏಳು ಜನ ಓಡುವುದನ್ನು ನಿಲ್ಲಿಸಿ ಅವಳ ಬಳಿ ಬಂದು ಎತ್ತಿ ತಮಗೆ ತಿಳಿದಂತೆ ಉಪಚರಿಸಿದರು. ನಂತರ ಆ ಮಕ್ಕಳು ಒಬ್ಬರ ಕೈಯನ್ನೊಬ್ಬರು ಹಿಡಿದುಕೊಂಡು ಒಂದೇ ವೇಗದಲ್ಲಿ ಬಂದು ಗುರಿ ತಲುಪಿದರು. ಈ ಅಪರೂಪದ ದೃಶ್ಯ ನೋಡಿ ಜನ ಕಣ್ಣೀರಾದರು. ನಾವೇನಾದರೂ ಆಗಿದ್ದರೆ.